ನಮಸ್ಕಾರ ಎಲ್ರಿಗೂ. ನಾವಿವತ್ತು ಬಸವನಗುಡಿ ಕಡಲೆಕಾಯಿ ಪರಿಷೆಗೆ ಬಂದಿದ್ದೀವಿ. ಹಿಂಗೆ ನೋಡ್ಬೋದು ನೀವು ಎಲ್ಲ ಹೇಗಿದೆ ಅಂತ. ಫುಲ್ಲು ಗಾಡಿಗಳು ನಿಂತಿವೆ. ಆಮೇಲೆ ಹಿಂಗೆ ಮುಂದೆ ಹೋಗ್ತಾ ಹೆಂಗ್ ಹೆಂಗ್ ಕಾಣುತ್ತೆ ಅಂತ ಹೇಳ್ಕೊಂಡು ಹೋಗ್ತೀವಿ. Stay tuned. ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ ಮತ್ತೆ. ಅವ್ರು ನೋಡೋ ನೋಡಿ, ಎಲ್ಲ ಜನಜಾಗುಳ. ಹಿಂಗ್ ಹೊರಡ್ಬೇಕು, ಮುಂದೆ ಗುಡಿ ಬರುತ್ತೆ. ಮನೋಜ Temple ಬಂತು.
ಏನು ಒಳಗಡೆ ಹೋಗೋಣ?
ಇದಲ್ಲ ಇದಲ್ಲ ಇರು, ಇದೆಲ್ಲ ಅನ್ಸುತ್ತೆ, ಮುಂದೆ ಅನ್ಸುತ್ತ.
ಹಾ.
ಇದೇ ನೋಡಿ ಫ್ರೆಂಡ್ಸ್, ನಮ್ಮ Basavanagudi temple, big bull temple ಅಂತಾನೂ ಕರಿಬೋದು ಇದನ್ನ, ನಂದಿ Temple. ಫ್ರೆಂಡ್ಸ್, ಇಲ್ಲೆಲ್ಲ ಜನರು ಹೆಂಗಂದ್ರೆ ಇಲ್ಲೇ ಬೇಲ್ ಹೊಡೆದ್ಬಿಟ್ಟು ಆಮೇಲೆ ಅಲ್ಲೇ ಟೆಂಪಲ್ಗೆ ಹೋಗ್ಬಿಡ್ತಾರೆ ನಡ್ಕೊಂಡು ನಡ್ಕೊಂಡು ದಾರಿಲಿ. ನೋಡಿ ನೋಡಿ ನೋಡಿ, ಇಲ್ಲ ಹೆಂಗ್ ತಿಂತಾರ ನೋಡಿ, ಹೆಂಗ್ ತಿಂತಾರ ನೋಡಿ.
ಸಮಾಧಾನ ಸಮಾಧಾನ.
ನೋಡಿ ರಶ್ ಹೆಂಗ್ ಜಾಸ್ತಿ ಆಯ್ತು ನೋಡಿ ಫ್ರೆಂಡ್ಸ್. ಇದೇ ನಮ್ಮ ನಂದಿ ದೇವರು. ಇಲ್ಲಿಂದಾನೇ ನೋಡ್ಬೇಕು. ಬೇಕಾದ್ರೆ ನೋಡಿ, ಅಲ್ಲೇ ಫೋನ್ not allowed ಅಂತ ಬರ್ದಿದ್ದಾರೆ. ದರ್ಶನ ಈಗ ಮುಗೀತು. ಈಗ ನಾವು ಕೆಳಗಡೆ ಹೋಗ್ತಿದೀವಿ. ಇವೆಲ್ಲ ಗೇಮ್ಸ್ ಆಡಕ್ಕೆ. ನಮ್ ಮನೋಜ್ಗೇನೋ ಆಡೋ ಮನ್ಸಿಲ್ವಂತೆ. ಏನವ ಮನೋಜ್, ಆಟ ಆಡ್ತೀಯನೋ?
ಏ ಇಲ್ಲ ಅಲ್ಲ, ನಮ್ಗೆ ಯಾಕೋ.
ನಮ್ ನಯು 1 ಅವರ್ ಆದ್ಮೇಲೆ ಬರ್ತಾನಂತೆ.
ನಮ್ ನೈವ್ ಬಂದ್ಮೇಲೆ ಆಡ್ತೀನಿ.
ನಮ್ ನಯುಗೋಸ್ಕರ ಒಬಿಡಿಯಂಟ್ ಆಗಿ ಕಾಯ್ತಾನೆ ನಮ್ ಮನೋಜ. ನೋಡೋಣ, ಸ್ಟೇ ಟ್ಯೂನ್ಡ್. ಇದು ಮೇನ್ ಸ್ಟಫ್ ಇರೋದೇ ಇಲ್ಲಿ. ನಮ್ ಹುಡುಗರ್ಗೆ ಇದೇ ಬೇಡಂತೆ, ಇದೇ ಮೇನ್ ಸ್ಟಫ್.
ಅದನ್ನ ಆಟ ಆಡ್ಬೇಕು ನೋಡಿ ಎಲ್ರು, ಅದನ್ನ ಆಟ ಆಡೋಣ.
ಆಯ್ತಣ್ಣ.
ಪ್ಲಾನ್ ಎಲ್ಲ ಫ್ಲಾಪ್ ಆಯ್ತು ಗೈಸ್.
ಹಾ, ನಾನು ಅವಾಗಿಂದ ತಿನ್ನೋಣ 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 ಅಂತ ಇದೀನಿ. ನಮ್ ಹುಡ್ಗ ಹಂಗೆ ವೇಟ್ ಹೊಡಿಸ್ತವನೆ.
150 ರೂಪಾಯಿ ಅಂತೆ ಹತ್ತೇ ಹತ್ತು ರೌಂಡ್ಗೆ. 150 ರೂಪಾಯಿ ಎಲ್ಲಿಗೆ ಸಾಲ್ಬೇಕು? ಏನ್ ರೌಂಡು ಏನು?
ಇವಾಗ ಆಯ್ತು, ನನ್ ಲಿಮಿಟ್ ಕ್ರಾಸ್ ಆಗ್ಬಿಡ್ತು, ನಾನು ಹೋಗಿ ತಿಂತೀನಿ ಅಷ್ಟೇ.
ಈಗೇನೋ ನಮ್ಮ ಮನೋಜ ತಿಂತಾನಂತ ನೋಡ್ರಪ್ಪ. ಈಗ ನಮ್ಮ ಮನೋಜ್ ಇದನ್ ತಿಂತಾನಂತೆ
ಏ ಲೋ, ಇದಕ್ ತಿಂತಾನಂದ್ರೆ ಸರಿಯಾಗಿರ್ತಾನೆ,
ನೋಡಿ ಗೈಸ್. ನಮ್ಮ ಹುಡ್ಗ ಕಡೆಗೂ ಹಂಗೂ ಹಿಂಗೂ ಮಾಡಿ ಇದನ್ ಕೊಡ್ಸ್ಬಿಟ್ಟ.
ಇಲ್ಲ, ಫೈನಲ್ ಆಗಿ ತಿನ್ಬೇಕ್ ತಿನ್ಬೇಕ್ ತಿನ್ಬೇಕಂತ ತಿನ್ಬಿಟ್ಟೆ.
ಸೊ ಫ್ರೆಂಡ್ಸ್, ನಾವಿಲ್ಲಿ ಪುಳಿಯೋಗರೆ ಪಾಯಿಂಟ್ ಅಲ್ಲಿ ಪುಳಿಯೋಗರೆ ತಿನ್ಬೇಕು ಅಂತ ಬಂದಿದ್ವಿ ಆಯ್ತಾ. ಡಬ್ಬ ನನ್ ಮಗ ತಮಿಳ್ ಹಾಡ್ ಹಾಕ್ಬಿಟ್ಟ. ಈಗ ಕ್ಯಾನ್ಸಲ್ ನೋಡಿ. ನನ್ ತೋರ್ಸ್ಲಾ?
ತೋರ್ಸ್ತಾ ಇದೀನೋ
ಇದನ್ನ ತಿನ್ಬೇಕು. ಓ ಇಲ್ಲಿದ್ಯಾ? ಫ್ರೆಂಡ್ಸ್, ನಮ್ಮ ಮನೋಜ ತಿನ್ಸಿ ತಿನ್ಸಿ ಸುಸ್ತು ಮಾಡ್ಬಿಟ್ಟ. ಈಗ ಚಿಪ್ಸ್ ಗಿಪ್ಸ್ ತಗೊಂಡು ನಾನು ಕಡಲೆಕಾಯಿ ಎಲ್ಲ ತಗೊಂಡು ಮನೆಗೆ ಹೊರಡ್ತಿದೀವಿ ಈಗ.
ಮನೆಗ
ಅಂದ್ರೆ ನಮ್ ನಯನಿಗೆ ಕಾಯ್ತಿದೀವಿ, ಸಾರಿ ಸಾರಿ, ನಮ್ ನಯು ಕಾಯ್ತಿದೀವಿ ನಾವು.
ನಮ್ಮ
ನಮ್ಮ ಮನೋಜ್ ಅವ್ರ ಹುಡುಗಿಗೆ ಜುಮ್ಕಿ ತಗೊಂತವನೆ.
ಬೇಡ ಬೇಡ,
ನಮ್ಮ ಮನೋಜ್ ಅವ್ರ ಹುಡುಗಿಗೆ ಜುಮ್ಕಿ ಜುಮ್ಕಿ ಎಲ್ಲ ನೋಡ್ತವನೆ. ಫ್ರೆಂಡ್ಸ್, ನಾವೆಲ್ಲ ತಿಂದು ತೇಗಿ ಎಲ್ಲ ಮುಗಿಸಿ,
ಇನ್ನ ನನ್ ಮುಗ್ದಿಲ್ಲ, ಇವನ್ ಮುಗಿಸ್ತವನೆ, ಇನ್ನ ಮುಗ್ದಿಲ್ಲ ನನ್ ತಿನ್ನೋದು.
ಆದ್ರೆ ಹೆಚ್ಚು ಕಮ್ಮಿ ನಮ್ಮ ನಯು ಬಾಸ್ ಇನ್ನೂ ಬಂದಿಲ್ಲ.
ಇನ್ನ ಬಂದಿಲ್ಲ, ನಾ ಏನ್ ಬರ್ತಾನೆ.
ನಾವು ಕಾಯ್ತಿದೀವಿ ಯಾವಾಗ ಬರ್ತಾನೆ ಅಂತ. 1 ಅವರ್ 1 ಅವರ್ ಅಂದ್ಬಿಟ್ಟು 2 ಅವರ್ ಆಯ್ತು. ಈಗ 2 ಅವರಿಂದ ಬಂದಿಲ್ಲ. ಏನ್ ಮಾಡೋದು ಹೇಳಿ? ನಮ್ಮ ಹುಡುಗ ಮೋಮೋಸ್ ತಗೊಂಡಿದ್ದಾನೆ. ಅದು ನೋಡ್ರೆ ನಂಗಂತೂ ಭಯ ಆಗುತ್ತೆ.
ಏ ಲೋ, ತಿನ್ನಕ್ಕೆ ಬಿಡ್ತಾ ಇಲ್ಲ ಇವನು. ಹೆಂಗ್ ಗೊತ್ತಾ, ಅಲ್ಲೊಂದ್ ಶಾಪ್ ಹೇಳ್ತೀನಿ, ಬಾ ಹೋಗ್ ತಿನ್ನೋಣ ಅಂತ. ಏ ಬೇಡ ಮಗ, ಇದೇನೋ ತಿಂತೀಯ, ನಾಳೆ ಹೋಗ್ಬೇಕಾ ಇಲ್ಲ, ನಾಳೆ ಬದುಕ್ಬೇಕಾ ಇಲ್ಲ ಅಂತ ಕೇಳ್ತಾನೆ. ಇವತ್ತೇ ಬದುಕ್ಬಿಟ್ಟು ಎಂಜಾಯ್ ಮಾಡ್ಬೇಕಲ್ಲ ಗೈಸ್. ಇವನು ನಾ
ಇಲ್ಲ ಇಲ್ಲ ಅಂತದ್ ಈ ಮೋಮೋಸ್ ನೋಡಿ ನೋಡಿ ಎಲ್ಲ ನೋಡಿ ಹೆಂಗೈತದು
ಏ ಅದೇನು ಹೊಲ್ಸು ತರ ಹೇಳ್ತಾ ಇದೆಯಲ್ಲೋ, ಏನ್ ಚೆನ್ನಾಗಿಲ್ವಾ, ಏನ್ ಸ್ಟೈಲ್?
ನೋಡಿ ಫ್ರೆಂಡ್ಸ್. ಮಳೆ ಸ್ಟಾರ್ಟ್ ಆಯ್ತು. ಆ ಮಳೆ ಮಳೆ ಇದೆ. ನಮ್ ನಯು ಇನ್ನೂ ಬಂದಿಲ್ಲ. ನಮ್ಮ ನಿಲ್ಸ್ಬಿಟ್ಟು ಹಿಂಗೆ ಗುಮ್ಸ್ತಾ ಇದ್ದಾನೆ. ಬರೀ ಇದೇ ಆಯ್ತು ನಯಂದು.
ನಯನ್ ಅಷ್ಟೇ ಬರಲ್ಲ ಇವಾಗ.
ನೋಡಿ ನಮ್ಮ ನಯು ಬಾಸ್, ಏಯ್ ನಮ್ಮ ನಯು ಬಾಸ್ ಇದ್ದಾನೆ.
ಸಲಾರ್ ದೇವರ ತರ ಐಸಾರ್
ನಮ್ ನಯು ಬಾಸ್ ಇದ್ದಾನೆ, ಅವನ್ ತಮ್ಮ ಮತ್ತೆ ಅವನ್ ತಂಗಿ ಎಲ್ಲ ಬಂದಿದ್ದಾರೆ ನೋಡಪ್ಪ. ಆಯ್ ಹೇಳ್ಬಿಡು ಮ್ಯಾಮ್.
ಹಲೋ ನಯನಕ್ ತೋರ್ಸು.
ಸೊ ನಮ್ ನಯನ್ ಹುಲಿ ಈಗ ಬೇಲ್ ಫಸ್ಟ್ ತಿಂದಾಯ್ತು. ಈಗ ನೆಕ್ಸ್ಟ್ ಹಿಂಗೆ ಮುಂದೆ ಪ್ರೊಸೀಡ್ ಆಗ್ತಿದೀವಿ.
ನೆಕ್ಸ್ಟ್ ನಾನು ಹೇಳ್ತೀನಿ.
ನೆಕ್ಸ್ಟ್ ಈಗ ನಮ್ ಮನೋಜ್ ಮಾತಾಡ್ತಾನಂತೆ, ಮಾತಾಡಪ್ಪ.
ನೆಕ್ಸ್ಟ್ ನಾನು ನಮ್ ನಯನ್ಗೆ ಇಲ್ಲಿ ಇದೆಲ್ಲ ಸ್ಪೆಷಲ್ ತಿನ್ನಿಸ್ತೀನಿ. ನಯನ್ ನಮ್ ಚಿಕ್ಕ ಮರಿ ಇದ್ದಂಗೆ.
ಹೊಡೆದ್ರೆ ಮರಿ ಹೊಡೆದಂಗ್ ಹೊಡಿತೀನಿ ನಿನಗೆ.
Is very kind hearted person.
ಆಯ್ತಣ್ಣ, ನಮಸ್ಕಾರ. ಆಫ್ ಮಾಡು.
ಹೋಮ ನನ್ ಮಗನೇ, ನೀನೇನು ಈ ಕಾರಲ್ಲಿ?
ನಮ್ ನಯನ್ ಹುಲಿ ಟ್ವಿಸ್ಟರ್ ತೊಳಕ್ ಬಂದಿದ್ದಾನೆ ನೋಡಿ. ಆರ್ಡರ್ ಹೆಂಗ್ ಮಾಡ್ತಾನೆ ನೋಡಿ, ಹೆಂಗ್ ಆರ್ಡರ್ ಮಾಡ್ತಾನೆ ನೋಡಿ, ಎರಡೆರಡು ಟ್ವಿಸ್ಟರ್.
ಸಲಾರ್ ಸಲಾರ್ ಮಾಡ್ದಂಗ ಮಾಡ್ತಾನೆ.
ಇಲ್ಲಿ ನೋಡಿ, ಈ ಕಡೆ ಹಾಯ್ ಹೇಳು ಮ್ಯಾಮ್.
ರತ್ನ, ರಸಿಕರ ರಾಜ, ಕಲಾ ತಪಸ್ವಿ.
ಕನ್ನಡ ಕಂಠೀರವ ನಟ ಸಾರ್ವಭೌಮ, ಕನ್ನಡಿಗರ ಕಣ್ಮಣಿ, ಕನ್ನಡದ ಬಂಧು, ಭಾಗ್ಯವಂತ, ಕನ್ನಡ ಕೇಸರಿ, ಧ್ರುವತಾರೆ, ದೇವತಾ ಮನುಷ್ಯ, ಗಾನಗಂಧರ್ವ, ಕರ್ನಾಟಕ ರತ್ನ, ಕನ್ನಡಿಗರ ಆರಾಧ್ಯ.
ಮಾಡ್ತೀನಿ.
ಹೇಳು ಹೇಳೋ ಮಗ,
ಬೇಡ ಬಿಡು. ಏ ನಮ್ ನಯನ್ನು ಹಂಗೆ.
ನಿಂಗ್ ಫೇವ್ರೇಟಾ?
ಏ ಇಲ್ಲ ಇಲ್ಲ, ಇಲ್ಲಿ ತೋರಿಸ್ತೀನಿ ಗೈಸ್. ಇನ್ನ ಒಂದು 10 ಡೇಸ್ ಅಲ್ಲಿ ನಾವು ಟ್ರಿಪ್ ಹೋಗ್ತಾ ಇದೀವಲ್ಲ ಶೂಟ್ಗೋಸ್ಕರ. ಇವಾಗ ಇನ್ನ ಸ್ವಲ್ಪ ಒಂದ್ 5% ಕಾಣಿಸೋದು ಇವಾಗ, ಅವಾಗ ಫುಲ್ ಕಾಣಿಸ್ತೀನಿ 100%.
ಹೋಗಿ ಒಂದು ಅಟ್ಟಾಡ್ಕೊಂಡು ಹೊಡಿತೀನಿ, ರೋಡ್ ರೋಡ್ ಹೊಡಿತೀನಿ.
ಈಗ ನಾನು ಏನ್ ಎಕ್ಸೈಟ್ಮೆಂಟ್ ಅಂದ್ರೆ ನಮ್ ಶೂಟ್ ಇದೆ, ಅವಾಗ ಫುಲ್ ಫುಲ್ ಆನ್ ಫನ್ ನಮ್ ನಯನ್ ಅಣ್ಣನ್ ಜೊತೆ. ವಾರದ ಫನ್ ನಯನ್ ಅಣ್ಣನ್ ಜೊತೆ,
ವಾರದ ಕತೆ ನಯು ಜೊತೆ.
ನಯನ್ ಜೊತೆ. ನಿನ್ ಗುಳಿಗಲ್ಲ ಇಲ್ಲ, ಓಡೋ ಬಿಡು ಓಡೋ ಬಿಡು. ಅಣ್ಣ. ಅಯ್ಯೋ, ಹೋಗ ನಿಮ್ ಮನೆ ಹಾಳಾಗೋಗ.